ಬೆಳಕಿನ ನೆರಳು. ಪೂರ್ಣಚಂದ್ರನ ಬೆಳಕು ಕಾಡಿನ ಮೇಲೆ ಹಾಸಿಕೊಂಡಿತ್ತು. ಒಂಟಿಯಾಗಿ ಒಂದು ದೊಡ್ಡ ಮರವಿನ ಕೊಂಬೆಯಲ್ಲಿ ಕುಳಿತಿದ್ದ ಹದಿಹರೆಯದ ಹುಡುಗ ಪ್ರಕಾಶ್ ಯಾರೋ ತನ್ನನ್ನು ಹಿಂಬಾಲಿಸುತ್ತಿದ್ದಾರೆ ಎಂಬ ಭಯದಿಂದ ನಡುಗಿ ಸುತ್ತಲನ್ನು ನೋಡುತ್ತಿದ್ದ. ಅವನು ಉಸಿರೆಳೆದಾಗ ಹಠಾತ್ ಚಳಿಗಾಳಿಯೊಂದು ಅವನ ಮುಖಕ್ಕೆ ತಾಗಿತು. ಮರವಿನ ಕೆಳಗಿನಿಂದ ಯಾರೋ ನಿಧಾನವಾಗಿ ನಕ್ಕ ಶಬ್ದ ಕೇಳಿಸಿತು. ಪ್ರಕಾಶ್ ನಿಧಾನವಾಗಿ ಕೆಳಕ್ಕೆ ನೋಡಿದಾಗ ಬಿಳಿ ಸೀರೆಯ ಒಂಟಿ ಹೆಂಗಸಿನ ಆಕಾರ ನೆಲದ ಮೇಲೆ ಕಾಲಿಲ್ಲದೆ ತೇಲಿ ಮೇಲಕ್ಕೆ ನೋಡುತ್ತಿರುವುದು ಕಂಡುಬಂತು. ಅವಳ ಕಣ್ಣುಗಳಲ್ಲಿ ರಕ್ತದಂತೆ ಕೆಂಪು ಬೆಳಕು ಹೊಳೆತಿತ್ತು. "ನೀನು ನನ್ನ ಜಾಗದಲ್ಲಿ ಏಕೆ ಕುಳಿತೀಯಾ?" ಅಂದಳು ಅವಳ ಭಯಾನಕ ಧ್ವನಿ. ಪ್ರಕಾಶ್ ನಡುಗುತ್ತಾ ಮರದಿಂದ ಇಳಿಯಲು ಯತ್ನಿಸಿದ. ಆದರೆ ಅವನು ಚಲಿಸಲಾರದಂತಾಯಿತು. ಅವಳ ನೆರಳು ಮರದ ಮೇಲಕ್ಕೂ ಹತ್ತಿ ಅವನ ಕಾಲುಗಳನ್ನು ಹಿಡಿದಿತ್ತು. ಚಂದ್ರನ ಬೆಳಕಿನಲ್ಲಿ ಅವಳ ಮುಖ ಕಾಣುವಷ್ಟು ಹತ್ತಿರ ಬಂದಾಗ ಅವನು ಕಿರುಚಲು ಬಾಯಿ ತೆಗೆದರೂ ಶಬ್ದ ಹೊರಬರಲಿಲ್ಲ. ಅವಳು ನಿಧಾನವಾಗಿ ಅವನ ಕಿವಿಯ ಬಳಿ ಬಂದು ಕುಸುರಿ ಹೇಳಿದಳು, "ಇಂದು ಪೂರ್ಣಚಂದ್ರ, ನಾನು ಒಬ್ಬಳಲ್ಲ." ಬಳಿಕ ಆ ಮರವಿನಿಂದ ಯಾರೂ ಪ್ರಕಾಶನ್ನು ಕಂಡಿಲ್ಲ.